ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಮಾರ್ನಿಂಗ್ ಏಯ್ಟ್ ಓ ಕ್ಲಾಕಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬ್ಯಾಕ್ಗ್ರೌಂಡ್ ನೋಡಿದ್ರೆ ಗೊತ್ತಾಗತ್ತೆ, ಹೌದು ತೋಟಕ್ಕೆ ಬಂದಿದ್ದೀನಿ. ತುಂಬ ದಿನದ ನಂತರ ತೋಟಕ್ಕೆ ಬಂದಿದ್ದೀನಿ. ಅದು ಒಬ್ಬಳೇ ಬಂದಿದ್ದೀನಿ, ಅಮ್ಮನ್ನೂ ಕರ್ಕೊಂಬಂದಿಲ್ಲ. ಯಾಕೋ ಇವತ್ತು ಇದ್ದಕ್ಕಿದ್ದಂಗೆ ತೋಟಕ್ಕೆ ಹೋಗಬೇಕು ಅನ್ನಿಸ್ತು. ಸೊ ಬೆಳಗ್ಗೆ ಎದ್ದಿದ್ದು ಕೂಡಲೇ ಹೇಳಿಲ್ಲ ಕೇಳಿಲ್ಲ, ಸುಮ್ಮನೆ ಹಾಗೆ ಬಂದುಬಿಟ್ಟೆ. ಸ್ವಲ್ಪ ಗೊಬ್ಬರ ಬೇರೆ ಇತ್ತು, ಅದನ್ನು ಕೂಡ ತೊಗೊಂಬಂದಿದ್ದೀನಿ. ಅದೇ ಹಸಿ ಕಸ ಏನಿರುತ್ತೆ ಅದು. ನೀರಿಲ್ಲ, ಗಿಡ ಹೇಗಾಗಿದೆ ಅಂತ ತೋರಿಸ್ತೀನಿ ಬನ್ನಿ. ಚಾನಲಲ್ಲಿ ನೀರು ನಿಲ್ಲಿಸಿ ಆಗಲೇ ಹದಿನೈದು ದಿನದ ಮೇಲಾಯಿತು, ಇನ್ನೂ ನೀರು ಕೊಟ್ಟಿಲ್ಲ. ಆದರೆ ಒನ್ ಟೈಮ್ ಮಳೆ ಆಗಿದೆ, ಸೊ ಹಾಗಾಗಿ ಗಿಡ ಸ್ವಲ್ಪ ಪರವಾಗಿಲ್ಲ, ನೋಡಬಹುದು. ನೋಡೋಣ ಬನ್ನಿ, ಫಸ್ಟು ಕಸ ಹಾಕ್ಬಿಟ್ಟು ಆಮೇಲೆ ಮಾತಾಡೋಣ, ತೋರಿಸ್ತೀನಿ ಹೇಗಿದೆ ತೋಟ ಅಂತ ಹೇಳ್ಬಿಟ್ಟು. ನೋಡಿ, ಇವತ್ತು ನಾನು ತಂದಿರುವಂಥ ಕಸ ಒಂದು ಮೂರು ಗಿಡಕ್ಕೆ ಆಗಷ್ಟು ತೊಗೊಂಬಂದಿದ್ದೀನಿ. ನೋಡಿ, ಈ ಥರ ಗಿಡ ಸುತ್ತ ಒಂದು ಅಡಿಯಷ್ಟು ಗ್ಯಾಪ್ ಕೊಟ್ಬಿಟ್ಟು ಹಾಕಬೇಕು. ಈ ಸೈಡೆಲ್ಲ ಸ್ವಲ್ಪ ಬಿಸಿಲು ಹೊಡೆಯುತ್ತೆ ಜಾಸ್ತಿ. ನೋಡಿ, ಹಬ್ಬದ್ದು ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಇದೆಲ್ಲ ಹಿಂಗೆ ತೆಳ್ಳಗೆ ಈ ಥರ ಸ್ಪ್ರೆಡ್ ಮಾಡೋಣ. ಅಂದರೆ ನಾವು ಏನು ಗೊಬ್ಬರ ಹಾಕ್ತಾ ಇಲ್ಲಲ್ಲ ಗಿಡಕ್ಕೆ, ಸೊ ಬರೀ ನೀರೇ. ಹಾಗಾಗಿ ಸ್ವಲ್ಪ ಬಿಸಿಲಿಗಾದ್ರೂ ಇದು ಇದೇ ಕೊಳೆಯುತ್ತೆ ಗೊಬ್ಬರ. ನೋಡಿ, ಈ ಥರ ನಾನು ಇಲ್ಲಿ ಗ್ಯಾಪ್ ಕೊಟ್ಟಿದ್ದೀನಿ ನಿಮಗೆ. ನೋಡಿ, ಇಷ್ಟು ಗ್ಯಾಪ್ ಕೊಟ್ಟಿದ್ದೀನಿ ಗಿಡದಿಂದ, ಅದು ಹಾಗಿರಲಿ. ಈ ಥರ ಪ್ರತಿ ಸರಿ ಬಂದಾಗಲೂ ನಾನು ಅಷ್ಟೆಷ್ಟು ಕಸ ತೆಗ್ದು ಹಿಂಗೆ ಹಾಕ್ತೀನಿ. ನೋಡಿ, ಕೊಳ್ತಿದೆ ಇದು ಕಸ. ಎಲ್ಲ ಗಿಡಕ್ಕೂ ಹಿಂಗೆ ಸುತ್ತ ಹಿಂಗೆ ಹಾಕಂತ ಬರಬೇಕು. ಹಸಿ ಕಸ ಸುಮ್ಮನೆ ತಗೊಂಡೋಗಿ ತಗೊಂಡೋಗಿ ಎಲ್ಲೆಲ್ಲೋ ಬಿಸಾಕ್ತೀವಲ್ಲ, ಅದ್ರ ಬದಲು ಈ ಥರ ಗಿಡದ ಬಡ್ಡಿಗೆ ಹಾಕಿದ್ರೆ ಅದಾದ್ರೂ ಗೊಬ್ಬರ ಆಗುತ್ತೆ. ನೋಡಿ, ಆಗಲೇ ಕೊಳೆಯೋಕೆ ಶುರುವಾಗಿದೆ. ಅಂದರೆ ಒಂದು ಫಿಫ್ಟೀನ್ ಡೇಸ್ ಮೇಲೆ ಆಯ್ ಹಾಂ ಫಿಫ್ಟೀನ್ ಡೇಸ್ ಆಯ್ತಾ ಬಂತು ತೋಟಕ್ಕೆ ಬರ್ದಲ್ಲೇ ಕಸನೇ ತೊಗೊಂಬಂದಿರ್ಲಿಲ್ಲಲ್ಲ, ಸೊ ಹಾಗಾಗಿ ಹಾಕ್ತಾ ಇದ್ದೀನಿ. ಪ್ಲಾಸ್ಟಿಕ್ ಕವರ್ ಏನಕ್ಕೆ ಹಾಕೊಂಡಿದ್ದೀನಿ ಅಂತಂದರೆ ಇದರಲ್ಲಿ ಹುಳ ಎಲ್ಲ ಹತ್ತುತ್ತಾ ಇದ್ದಾವೆ. ಸೊ ಹಾಗಾಗಿ ಪ್ಲಾಸ್ಟಿಕ್ ಕವರ್ನ ಕವರ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಒಂದೊಂದು ಸರಿ ತಂದರೆ ಒಂದೊಂದು ಎರಡೆರಡು ಮೂರು ಗಿಡಕ್ಕಾಗತ್ತೆ. ಯಾವಾಗಲೂ ತೆಂಗಿನ ಮರಕ್ಕೆ ಹಾಕ್ತಾ ಇದ್ವಿ. ಸೊ ಇವಾಗ ಸ್ವಲ್ಪ ಅಡಿಕೆ ಗಿಡಕ್ಕೂ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ. ಈ ಥರ ಹಾಕಿದ್ದೀನಿ, ಒಂದು ಎರಡು ಮೂರು. ಈ ಗಿಡಕ್ಕೆ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಈ ಕಡೆ ತಂದಾಗ ಈ ಗಿಡಕ್ಕೆಲ್ಲ ಹಾಕೊತ ಬಂದಿದೆ. ಇದೆರಡು ಗಿಡಕ್ಕೆ ಹಾಕಿದ್ರೆ ಮುಗಿಯುತ್ತೆ. ಲಾಸ್ಟ್ ಟೈಮು ಈ ಗಿಡಕ್ಕೂ ಕೂಡ ಹಾಕಿದ್ದೀನಿ. ನೋಡಿ, ನೀರು ಹಾಕಿದ್ರೆ ಚೆಂದ ಆಗುತ್ತೆ. ಮತ್ತು ಅಮ್ಮ ಈ ಥರ ಸಾರು ಮಜ್ಜಿಗೆದೆಲ್ಲ ಕೊಟ್ಟು ಕಳಿಸಿದ್ದಾರೆ, ಅದನ್ನು ಅವ್ರದ್ದು ಕರ್ಬೇವಿನ ಗಿಡ ಇದೆ, ಅದಕ್ಕೆ ಹಾಕಬೇಕಂತೆ. ನೋಡಿ, ಗಿಡಗಳೆಲ್ಲ ಹೇಗೆ ಬರ್ತಾಯಿದೆ ಅಂತ. ಇಷ್ಟೊತ್ತಿಗೆ ಎಂಥ ಬಿಸಿಲಿದೆ ನೋಡಿ, ಯಪ್ಪ ದೇವರೇ, ಕಣ್ಣು ಬಿಡೋಕ್ಕಾಗಲ್ಲ ಅಷ್ಟು ಬಿಸಿಲಿದೆ. ಸೊ ಗಿಡಗಳೆಲ್ಲ ಡಯಂಚ ಇರೋದಕ್ಕೆ ಬದುಕಿದೆ, ಚೆನ್ನಾಗಿದ್ದಾವೆ. ನಮ್ಮ ಪುಣ್ಯ ಅಷ್ಟೆ, ಭಗವಂತನ ಕೃಪೆಯಿಂದ ಗಿಡ ಪರವಾಗಿಲ್ಲ. ಯಾಕಂದರೆ ಸಖತ್ತು ಬಿಸಿಲಿದೆ ಅಲ್ಲ, ಎಂತೋ ಏನೋ ಅಂದ್ಕೊಂಡಿದ್ದೆ. ಅವತ್ತು ಬಂದು ಬಾಳೆ ಎಲೆ ತಗೊಂಡು ಹೋಗಿದ್ದು ಹಬ್ಬಕ್ಕೆ, ಆಮೇಲೆ ಬಂದೇ ಇಲ್ಲ. ನೀರು ಬೇರೆ ಬಿಟ್ಟಿರ್ಲಿಲ್ವಲ್ಲ ಇನ್ನೇನು ಅಂತ ಸೊ ನೋಡ್ತಾ ಇದ್ರಲ್ಲ ತೋಟ ಹೇಗಿದೆ ಅಂತ. ಅಡಿಕೆಗಿಂತ ಬಾಳೆನೇ ಕಾಣಿಸ್ತಾ ಇದೆ ಅಲ್ಲ ನಿಮಗೆ? ನನಗೂ ಕೂಡ ಹಾಗೆ ಕಾಣಿಸ್ತಾ ಇದೆ. ಸೊ ಅಡಿಕೆ ಸೇಫಾಗಿ ಗುಬ್ಬಚ್ಚಿ ಥರ ಉಚ್ಕೊಂಡ್ಬಿಟ್ಟಿದೆ. ಇದ್ರಗಳ ಮಧ್ಯೆ, ಡಯಂಚ ಮಧ್ಯ ಬಾಳೆ ಅಲ್ಲೊಂದು ಇಲ್ಲೊಂದು ಬರ್ತಾ ಇದ್ದಾವೆ. ಬರೋಷ್ಟು ಬರಲಿ, ಎಲ್ಲ ತಗ್ಸಿ ತಗ್ಸಿ ಅಂತ ಹೇಳಿದ್ರು. ಬಟ್ ಹಾಕಿದ ಬೆಳೆ ಯಾವತ್ತೂ ಕೈ ಕೊಡಲ್ಲ, ಒಂದಲ್ಲ ಒಂದಿನ ಬಂದೇ ಬರುತ್ತೆ. ಒಂದು ವರ್ಷ ಲೇಟ್ ಆಗ್ಬೋದು, ಬಟ್ ಗೊಬ್ಬರನಾರ ಆಗತ್ತಲ್ವಾ ಅಂತ ಬಿಟ್ಟಿದ್ದೀವಿ. ನೋಡೋಣ ಬನ್ನಿ. ಇವಾಗ ಅಮ್ಮ ಕೊಟ್ಟಿರೋ ಸಾಂಬಾರನ್ನ ತೊಗೊಂಡೋಗಿ ಫಸ್ಟು ಅವರು ಕರ್ಬೇ ಹೂವಿನ ಗಿಡಕ್ಕೆ ಹಾಕಬೇಕು. ಹಾಕೋಣ. ನೋಡಿ ಎಷ್ಟು ಪುಟ್ಟು ಗಿಡ ಇದೆ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಗಿಡ, ಇದಕ್ಕೆ ಸ್ವಲ್ಪ ಸಾರೇನಿದೆ ಅದು ಹಾಕ್ತೀವಿ. ಎಲೆ ಎಲ್ಲ ಎಷ್ಟು ಘಮ ಘಮ ಅನ್ನುತ್ತೆ ಗೊತ್ತಾ. ನೋಡಿ ಅಡಿಕೆ ಗಿಡ ಎಲ್ಲ ಯಾಕೋ ಮಲಗ್ಬಿಟ್ಟಂಗಿದೆಯಪ್ಪ. ಇದಕ್ಕೆ ಸ್ವಲ್ಪ ಹಾಕೋಣ. ಇದು ಚೇತರಿಸ್ಕೊಳ್ಳಿ. ಅಂದರೆ ಮಳೆ ಗಾಳಿ ಜೋರಿತ್ತಲ್ಲ, ಹೊರ್ಕೊಂಡಂಗೆ ಇದೆ ಯಾಕೋ, ಅದು ಬಾಗ್ದಂಗೆ ಇದೆ. ಅವತ್ತು ರಾಹುಲ್ ಅವರು ಹೇಳಿದ್ರು, ಯಾಕೋ ಬಾಗ್ದಂಗಿದೆ. ಟೀಕ್ ಮರ ನೋಡಿ, ಅಯ್ಯೋ ಬೇಲಿನ ಮೀರಿ ಬಾನೆತ್ತರಕ್ಕೆ ಬೆಳೀತಾ ಇದೆ. ಸೊ ಗಿಡ ಎಲ್ಲ ಹಿಂಗೆ ಹಾಕ್ಬಿಟ್ಟಿದ್ದಾವೆ. ನೀರಿಲ್ಲ ಅಂದರೆ ಭಾರಿ ಕಷ್ಟ ಅದು ರೈತರ ಜೀವನ ಅಂತೂ. ನೋಡಿ ಕರ್ಬೇವಿನ ಗಿಡ ಇಲ್ಲಿದೆ. ಸೊ ಇದಕ್ಕೂ ಕೂಡ ಹಾಕ್ತಾಯಿದ್ದೀನಿ. ಎಲ್ಲ ಗಿಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಬಾ ಅಂತ ಹೇಳಿದ್ದಾರೆ ಕರ್ಬೇ ಗಿಡಕ್ಕೆ. ನಮ್ಮಮ್ಮಂಗೆ ಅಡಿಕೆ ಗಿಡಕ್ಕಿಂತ ಅವ್ರು ಹಾಕಿರೋ ಗಿಡನೇ ಅವ್ರಿಗೆ ಇಂಪಾರ್ಟೆಂಟು. ಏನು ಮಾಡೋಕ್ಕಾಗಲ್ಲ, ಅವ್ರ ಇಷ್ಟ ಯಾಕೆ ಬೇಡ ಅನ್ನೋದು ಹಾಕೋದತ್ಲಾಗೆ. ಇಲ್ಲೊಂದು ಗಿಡ ಇದೆ ನೋಡಿ. ಸೊ ಬರೀ ತಿಳಿ ಮಾತ್ರ ತಂದಿರ್ತೀನಿ. ಅದೇನಂದರೆ ಮಜ್ಜಿಗೆ, ಹುಳಿ ಮಜ್ಜಿಗೆ, ಮೊಸರು ಮತ್ತು ಬಸ್ಸಾರು, ಅದ್ರದ್ದು ತಿಳಿ ಮಾತ್ರ ತಂದು ಹಾಕೋದು. ನೋಡಿ ಹೇಗೆ ಕಾಣಿಸ್ತಾ ಇದೆ ತೋಟ. ಆ್ಯಕ್ಚುಲಿ ಈ ಕಡೆ ಸೈಡಿನ ಗಿಡಗಳೆಲ್ಲ ಒಣಗಿದೆ, ಈ ಕಡೆದೇ ಚೆನ್ನಾಗಿದ್ದಾವಪ್ಪ. ಯಾವಾಗಲೂ ಈ ಸೈಡಿನ ಚೆನ್ನಾಗಿರೋದು, ಬಟ್ ಏನೋ ಗೊತ್ತಿಲ್ಲ ಈ ಸರಿ ಈ ಕಡೆ ಸೈಡಿನ ಗಿಡಗಳೆಲ್ಲ ಬಾಗಿದ್ದಾವೆ ಮತ್ತು ಫುಲ್ಲು ಒಂಥರ ಒಣಗ್ದಂಗಾಗಿದೆ. ಇಲ್ಲಿಯವೇ ಪರವಾಗಿಲ್ಲ ಅಲ್ವಾ? ನೋಡಿ ಈ ಸೈಡಿಂದ ಅಂದರೆ ಭಾಳ ಇದೆಯಲ್ವಾ, ಸೊ ಹಾಗಾಗಿ ಇದಕ್ಕೊಂದು ಏನಾದರ ತಂದು ಕಟ್ಟಬೇಕು ತೆಂಗಿನ ಮರಕ್ಕೆ. ಈ ಸೈಡಿಂದ ಪರವಾಗಿಲ್ಲ ಅನ್ನಿಸ್ತಿದೆ. ನೋಡಿ ನಾವು ಯಾವ್ದು ಹೋಪ್ ಇಟ್ಕೊಂಡಿರ್ತೀವಿ ಅವೇ ಹಾಳಾಗ್ತವೆ. ಇವು ಚೆನ್ನಾಗಿರ್ತಿದ್ವು, ಯಾಕೋ ಒಂಥರ ಆಗ್ಬಿಟ್ಟಿದ್ದಾವೆ. ನೀರಿಲ್ಲ ಅಂದರೆ ಪಾಪ ಏನು ಮಾಡ್ತವೆ ಅವನು. ನಮ್ಗೆ ಹೆಂಗೆ ಊಟ ತಿಂಡಿ ಟೈಮ್ ಟು ಟೈಮ್ ಬೇಕು, ಅವಕ್ಕೂ ಹಾಗೆ ಬೇಕಾಗುತ್ತೆ. ಹಿಂಗಿದೆಯಪ್ಪ ಗಿಡಗಳು. ಲಾಕ್ ಹಾಕಿದ್ದೀನಿ. ಓಹೋ, ಮನೆ ಕ್ಲೀನೇ ಮಾಡಿಲ್ಲ ನೋಡಿ. ಬಂದು ಆಗಲೇ ಹದಿನೈದು ದಿನ ಆಯ್ತಲ್ವ, ಸೊ ಹಂಗಂಗೆ ಇದೆ. ಫಸ್ಟು ಸ್ವಿಚ್ ಹಾಕ್ಬಿಡ್ತೀನಿ. ಹೇ ಫ್ಯೂಸ್ ಎಲ್ಲ ತೆಗ್ದಿಟ್ಟಿರ್ತೀನಲ್ವ, ಸೊ ಅದನ್ನು ಹಾಕಬೇಕು. ನೋಡೋಣ. ಕಾಂಡ ಕರೆಂಟೇ ಇಲ್ಲ ನೋಡಿ. ನೋಡಿ ಟೈಮ್ ಆಗಲೇ ನೋಡಿ, ಆಗಲೇ ಟೈಮು ಟೆನ್ ತರ್ಟಿ ಆಯ್ತಾ ಬಂತು, ಆದರೂ ಇನ್ನೂ ಕರೆಂಟ್ ಬಂದಿಲ್ಲ. ತುಂಬ ಬೇಜಾರಾಗ್ತಾಯಿದೆ. ಇಷ್ಟೊತ್ತವರೆಗೂ ವೆಯ್ಟ್ ಮಾಡಿದ್ರು ಕೂಡ ಕರೆಂಟ್ ಬಂದಿಲ್ಲ. ನೀರು ಬಿಡೋಣ ಅಂತ ಬಂದೆ, ಗಿಡ ಎಲ್ಲ ಒಂಥರ ಆಗ್ತಾಯಿದೆ, ಎಲ್ಲ ಬಿಸಿಲಿಗೆ ಒಣಗ್ತಾಯಿದೆ. ನೀರು ಬಿಡೋಕ್ಕಾಗಲಿಲ್ಲಲ್ಲ, ಬಂದು ಕೂಡ ವೇಸ್ಟ್ ಆಯ್ತಲ್ಲ ಅಂತ ಹೇಳಿಬಿಟ್ಟು ಬೇಜಾರಾಗ್ತಿದೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಟೈಮು ಬೇಸಿಗೆಗಾಲದಲ್ಲಿ ಕರೆಕ್ಟ್ ಟೈಮಿಗೆ ಕರೆಂಟ್ ಸಿಗಲ್ಲ.
ಆದರೆ ಕರೆಂಟ್ ಬರಲಿಲ್ಲ. ಸೊ ಹಾಗಾಗಿ ಮನೆಗೆ ಹೊರಟಿದ್ದೀನಿ. ಪೆಟ್ರೋಲ್ ಇರಲಿಲ್ಲ, ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೊಂಡು ಮನೆಗೆ ಹೊರಟೆ. ನೋಡ್ತಾ ಇದ್ದೀರಲ್ಲ, ನಮ್ಮೂರಲ್ಲಿ ಎಷ್ಟು ಗಾಳಿ ಬರ್ತಾ ಇದೆ, ಗುಡುಗು ಸಿಡ್ಲು ಬೇರೆ ತುಂಬ ಇತ್ತು. ಆದರೆ ಮಳೆ ಮಾತ್ರ ನಾವು ಅಂದ್ಕೊಂಡಿದ್ದ ರೇಂಜಿಗೆ ಬರಲಿಲ್ಲ, ಸುಮ್ಮನೆ ಬಾಗ್ಲಿಗೆ ನೀರು ಹಾಕ್ದಂಗೆ ಬಂದಿದೆ ಅಷ್ಟೇ. ತೋಟದಿಂದ ಬಂದು ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ದೆ, ಟಯರ್ಡಾಗಿತ್ತು ಅಂತ. ಈಗ ಮೂರು ನಾಲ್ಕು ಗಂಟೆ ಆಗಿದೆ ಟೈಮು. ಸುಮ್ಮನೆ ಬಾಗ್ಲಿಗೆ ನೀರು ಹಾಕ್ದಂಗೆ ಅಷ್ಟೇ ಮಳೆ ಬಂದಿದೆ, ತುಂಬ ಜೋರಾಗಿ ಬಂದಿಲ್ಲ, ಯಾಕಂದರೆ ಗಾಳಿ ತುಂಬ ಜೋರಿತ್ತು.
ಇವಾಗ ಸಂಜೆ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಯಾಕೋ ಮನಸ್ಸು ತುಂಬ ಗೊಂದಲದಲ್ಲಿದೆ ಅಂತ ಅನ್ನಿಸ್ತಾ ಇದೆ. ಸೊ ನನಗೆ ಖುಷಿಯಾಗಲಿ ಬೇಜಾರಾಗಲಿ ನಾನು ಹೋಗೋದೇ ದೇವಸ್ಥಾನಕ್ಕೆ. ಸೊ ಹಾಗಾಗಿ ಇವತ್ತು ಮಠಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಫ್ರೆಶ್ ಅಪ್ ಆದೆ. ನೋಡಿ, ಈಗಷ್ಟೇ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಚೈನು ಕೂಡ ಹಾಕ್ಕೊಂಡಿಲ್ಲ, ಅದು ತೆಗ್ದಿಟ್ಟಿದ್ದೆ. ಅದು ಮತ್ತೆ ಹಾಕೊಳ್ಳೋಣ ಅಂತ ಹೋದರೆ ಅದು ಕೊಂಡು ಯಾಕೋ ಕೂರ್ತಾ ಇಲ್ಲ. ಅಮ್ಮನೇ ಹಾಕಬೇಕು, ಇಲ್ಲ ನನ್ನ ಫ್ರೆಂಡ್ ಇದ್ದಾಳೆ ಅವಳು ಹಾಕಬೇಕು, ಇಲ್ಲ ನಾನು ಹಾಕೊಂಡ್ರೆ ಅದು ಬಿಚ್ಚೋಗ್ತಾನೆ ಇರುತ್ತೆ. ಸೊ ಹಾಗಾಗಿ ಚೈನ್ ಏನೂ ಹಾಕ್ಕೊಂಡಿಲ್ಲ, ಸುಮ್ಮನೆ ಒಂದು ಪುಟ್ಟು ಇಯರಿಂಗ್ ಹಾಕ್ಕೊಂಡು ಹೊರಡ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ? ಆ್ಯಸ್ ಯೂಶುವಲ್ ರೆಡಿ ಏನಿಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹೆಂಗೆ ಹೋಗೋದು ಹಾಗೆ ಹೋಗೋದು. ಸೊ ರಾಯರ ದರ್ಶನ ಪಡ್ಕೊಂಬಂದರೆ ಸಮಸ್ಯೆ ಪರಿಹಾರ ಸಿಗುತ್ತೋ ಏನೋ ಗೊತ್ತಿಲ್ಲ, ಆದರೆ ಮನಸ್ಸಿಗಂತೂ ಸಮಾಧಾನ ಸಿಗುತ್ತೆ. ಸೊ ಎಲ್ಲ ಸಮಸ್ಯೆಗೂ ಪರಿಹಾರ ಇದ್ದೇ ಇರತ್ತೆ. ಅದನ್ನು ಹುಡ್ಕುವಂತಹ ಏನು ತಾಳ್ಮೆನಾದರೂ ಭಗವಂತ ಕೊಡ್ತಾನೆ. ಏನು ಸಮಸ್ಯೆ ಏನು ಅಂತ ಹೇಳ್ಬೋದು, ಇರತ್ತಲ್ಲ ಕೆಲವೊಂದು ವಿಷಯಗಳು. ಸೊ ಹಾಗಾಗಿ ಯಾಕೋ ಮನಸ್ಸು ತುಂಬ ಏನೋ ಕಂಫರ್ಟಬಲ್ ಇಲ್ಲ ನನಗೆ ಅನ್ನಿಸ್ತಾ ಇತ್ತು, ಸಮಾಧಾನ ಆಗ್ತಾ ಇರಲಿಲ್ಲ. ಸೊ ಬೇಡದೇ ಇರೋ ಥಾಟ್ಸ್ ಎಲ್ಲ ತಲೆಯಲ್ಲಿ ಜಿಗಿಮಗ ಅಂತ ಓಡ್ತಾ ಇತ್ತು. ಅದಕ್ಕೆ ಫಸ್ಟು ರಾಯರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೊರಡ್ತಾ ಇದ್ದೀನಿ. ಬನ್ನಿ ಮಠಕ್ಕೆ ಹೋಗೋಣ. ಎಸ್ ನೋಡಿ, ಮಠದ ರೋಡು ಇನ್ನೇನು ಹತ್ರದಲ್ಲಿ ಇದ್ದೀನಿ, ಹೋಗ್ತಾ ಇದ್ದೀವಿ. ವೆದರ್ ನೋಡಿ ಎಷ್ಟು ಕೂಲಾಗಿ ಎಷ್ಟು ಚಂದ ಇದೆ ಗೊತ್ತಾ. ಮಳೆ ಬಂದು ಹೋಗಿರೋದಕ್ಕೂ ಅದಕ್ಕೂ ಸಖತ್ತಾಗಿದೆ. ಅದ್ರ ಜೊತೆಲಿ ರಾಯರ ದರ್ಶನ.
ಮಠಕ್ಕೆ ಬಂದು ರಾಯರ ಮುಂದೆ ನಿಂತ್ಕೊಂಡ್ರೆ ಎಂಥದ್ದೇ ಕಷ್ಟ ಇದ್ರೂ ಆ ಮಂಚನಂಗೆ ಕರ್ಗೋಗುತ್ತೆ, ಮನಸ್ಸು ಕೂಡ ತುಂಬ ನಿರಾಳ ಆಗುತ್ತೆ. ಅದು ಯಾರು ಹೋಗಿ ಮಠಕ್ಕೆ ಹೋಗಿ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೋ ಅವ್ರಿಗೆ ಗೊತ್ತಿರತ್ತೆ ಯಾವ ಥರ ಆಗತ್ತೆ ಅಂತ ಹೇಳ್ಬಿಟ್ಟು. ಸೊ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ತೀರ್ಥ ಪ್ರಸಾದನೂ ತೊಗೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you.